ಎಸ್, ಕಳೆದ ಒಂದು ತಿಂಗಳಿಂದ ಬೆಂಗಳೂರು ನಗರದಲ್ಲಿ ನೀರಿಲ್ಲ ನೀರಿಲ್ಲ ಎಂಬ ಕೂಗು ಕೇಳ್ತಾ ಬರ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ಸಾಕಷ್ಟು ಜನರು ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಸಾಕಷ್ಟು ಕಡೆ ನೀರಿನ ಸಮಸ್ಯೆ, ಹೋಟೆಲ್ ಆಗಿರ್ಬೋದು, ಪಿ ಜಿಗಳಾಗಿರ್ಬೋದು, ಆ ಕಟ್ಟಡ ಕಟ್ಟುವುದಾಗಿರ್ಬೋದು, ಕಟ್ಟಡಗಳ ಆಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಹೀಗೆ ಎಲ್ಲ ಕಡೆನೂ ಸಹ ನಾನಾ ಕಡೆ ಕೆಲವೊಂದು ಕಡೆ ಒಂದು ನೀರಿನ ಸಮಸ್ಯೆ ಎದುರಾಗ್ತಾ ಇದೆ, ಎದುರಿಸ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಬೇಸಿಗೆ ಕಾಲ ಇರುವುದರಿಂದ ಮತ್ತು ಸರಿಯಾಗಿ ಮಳೆ ಬರುವುದರಿಂದ ಈ ಒಂದು ನೀರಿನ ಸಮಸ್ಯೆ ಈ ವರ್ಷ ಸಿಲಿಕಾನ್ ಸಿಟಿಯಲ್ಲಿ ಅತಿ ಹೆಚ್ಚಿನ ನೀರಿನ ಸಮಸ್ಯೆ ಎದುರಾಗಿದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ನೀರಿನ ಸಮಸ್ಯೆ ಯಾವ ಮಟ್ಟಿಗೆ ತಲುಪಿದೆ ಅಂದರೆ ದೋಬಿ ಘಾಟುಗಳಲ್ಲೂ ಸಹ ನೀರಿನ ಸಮಸ್ಯೆ ತಟ್ಟಿದೆ. ನೀರಿನ ಸಮಸ್ಯೆ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನು ಮುಖ್ಯವಾಗಿ ವಸಂತ ನಗರದಲ್ಲಿ ಇರುವ ದೋಬಿ ಘಾಟ್ನಲ್ಲಿ ಇರುವೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ವಸಂತ ನಗರದಲ್ಲಿರುವ ದೋಬಿಘಾಟು. ಈ ಒಂದು ದೋಬಿಘಾಟ್ನಲ್ಲಿ ನೀರಿನ ಇಲ್ಲದೆ ಸಮಸ್ಯೆ ಎದುರಾಗಿದೆ ಅಂತಲೂ ಸಹ ಹೇಳ್ಬೋದು. ಕಡಿಮೆ ದೋಬಿಘಾಟು ಅಂದರೆ ಬಟ್ಟೆ ತಗೊಬಂದು ಕೊಟ್ಟರೆ ಅವರೇ ವಾಶ್ ಮಾಡಿ ಕೊಡ್ತಾರೆ, ಇಷ್ಟು ಅಮೌಂಟ್ ಎಂದು ಪೇ ಮಾಡಬೇಕು, ಅದೇ ದೋಬಿಘಾಟು. ಈ ಒಂದು ವಸಂತ ನಗರದಲ್ಲಿ ಇರುವ ದೋಬಿಘಾಟು ಕಳೆದ ಒಂದು ತಿಂಗಳಿಂದ ಸಮಸ್ಯೆ ಎದುರು ಎದುರಾಗ್ತಾ ಇದೆ. ಕಡಿಮೆ ಬಟ್ಟೆಯನ್ನು ಸಹ ಪಡೆದುಕೊಳ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನೀರು ಇಲ್ಲದೆ ಖಾಲಿ ಖಾಲಿ ಇದೆ ಅಂತಲೂ ಸಹ ಹೇಳ್ಬೋದು. ಈ ಒಂದು ತಟ್ಟಿಗಳು ಎಲ್ಲ ಫುಲ್ಲು ಖಾಲಿ ಖಾಲಿ ಇದೆ ಅಂತಲೂ ಸಹ ಹೇಳ್ಬೋದು. ನೀರು ಸರಿಯಾಗಿ ಬರದೆ ಕಡಿಮೆ ಬಟ್ಟೆ ತೆಗೆದುಕೊಂಡು ವಾಶ್ ಮಾಡೋ ಒಂದು ಪರಿಸ್ಥಿತಿ ಬಂದಿದೆ. ಇಲ್ಲಿ ಇರುವವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ಅವರು ಯಾವ ರೀತಿ ಸಮಸ್ಯೆ ಎದುರು ಎದುರಾಗಿದೆ, ಅವರಿಗೆ ಯಾವ ಏನು ಹೇಳ್ತಾರೆ ಕೇಳ್ತಾ ಹೋಗ್ತೀನಿ. ಆಯ್ ಸರ್, ನಮಸ್ತೆ.
ಹ್ಞೂ ಸರ್.
ಸರ್, ಈಗ ನೀರಿನ ಸಮಸ್ಯೆ ಎದುರಾಗಿದೆ, ಯಾವ ರೀತಿ ನೀರಿನ ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ಏನು ಹೇಳ್ತೀರಾ ಅಂತ?
ನಮಗೆ ಬಿಸಿಲುಗಾಲ ಬಂದರೆ ನೀರು ತೊಂದರೆ ತುಂಬ ಆಗುತ್ತೆ. ಇರೋದು ಬಾವಿ ಇರ್ತದೆ, ಬಾವಿಯಲ್ಲಿ ತುಂಬ ಫುಲ್ ತುಂಬಲ್ಲ ನೀರು, ಕಾಲು ಭಾಗ ತುಂಬುತ್ತದೆ. ಆ ಥರ ಇದ್ದರೆ ತಿರ್ಗಾ ನಮ್ಗೆ ಅರ್ಜೆಂಟ್ ನೀರು ಬೇಕಂದರೆ ನಾವು ಇದನ್ನು ತರಿಸ್ಬೇಕು, ಗಾಡಿಯಿಂದ ತರಿಸ್ಬೇಕು. ಗಾಡಿಯಿಂದ ತರಿಸಿದ್ರೆ ನಮ್ಗೆ ಏನು ವರ್ಕೌಟ್ ಆಗೋಲ್ಲ, ರೇಟ್ಗಳು ಕೊಡೋಲ್ಲ. ನಮ್ಗೆ ರೇಟ್ ಕೊಟ್ಟರೆ ನಾವು ಕೆಲಸ ಮಾಡೋಕ್ಕಾಗುತ್ತೆ, ನಮ್ಗೆ ರೇಟ್ಗಳು ಕೊಡೋಲ್ಲ. ಅದರಿಂದ ನಮಗೆ ತುಂಬ ತೊಂದರೆ ಆಗಿದೆ.
ತುಂಬ ತೊಂದರೆ ಆಗ್ತಾ ಇದೆ. ಯಾವ ಬಟ್ಟೆ ಯಾವ ರೀತಿ ತಗೊಳ್ತೀರಾ ಅಂದರೆ ಸ್ಟಾರ್ಟಿಂಗ್ ಬೇ ಮಳೆಗಾಲದಲ್ಲಿ ಮುಂಚೆ ಯಾವ ರೀತಿ ಎಷ್ಟು ಬಟ್ಟೆ ಬರ್ತಿತ್ತು ಅದೇ ಬಟ್ಟೆ ಬರುತ್ತಾ ಅಥವಾ ಕಡಿಮೆ ಬಟ್ಟೆ ತಗೊತಾ ಇದ್ದೀರಾ, ಅದು ಯಾವ ರೀತಿ ಅಂತ?
ಇಲ್ಲ, ಬಟ್ಟೆಗಳು ಬರುತ್ತೆ, ನಾವು ಸೊ ಇರೋದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಜಾಸ್ತಿ ಬೇರೆ ಬಟ್ಟೆಗಳು ತಗೊಳ್ಳಲ್ಲ, ನಮ್ಮ ಪರ್ಮನೆಂಟ್ ಯಾವುದಿದೆ ಆ ಬಟ್ಟೆಗಳು ತಗೊಳ್ಳೋದು ಅಷ್ಟೇ.
ಅಂದರೆ ನೀರಿನ ಸಮಸ್ಯೆ ಎದುರಾಗಿರೋದ್ರಿಂದ ಪರ್ಮನೆಂಟ್ ಬಟ್ಟೆ ಅಷ್ಟೇ ತಗೊತೀರಾ, ಬೇರೆ ಯಾವ ಬಟ್ಟೆ ತಗೊತಾ ಇಲ್ಲ?
ಹ್ಞೂ ಒಂದು ತಗೊಳ್ಳೋದು. ಬೇರೆ ಬಟ್ಟೆ ರೇಟ್ ಕೊಡೋಲ್ಲ, ಅಷ್ಟೊಂದು ರೇಟ್ ಕೊಡೋಲ್ಲ ಅವರು. ರೇಟ್ಗಳು ಕೊಟ್ಟರೆ ನಾವು ವರ್ಕೌಟ್ ಆಗುತ್ತೆ. ರೇಟ್ಗಳಿಲ್ಲ ಅಂದರೆ ನಾವು ನೀರು ತರಿಸಿ ಮಾಡ್ಕೊಳ್ಳೋಕೆ ಆಗೋಲ್ಲ ನಮಗೆ.
ಹ್ಞೂ ಹ್ಞೂ ತುಂಬ ಸಮಸ್ಯೆ ಎದುರಾಗ್ತಾ ಇದೆ.
ಅದರಿಂದ ತೊಂದರೆ.
ಎಷ್ಟು ದಿನದಿಂದ ಇದು ನಡೀತಾ ಇದೆ ಅಂತ?
ಈ ಸುಮಾರು ವರ್ಷ ವರ್ಷ ಏಪ್ರಿಲ್ ಮೇಗೆ ಅಂತ ನಮಗೆ ಇದೇ ಪ್ರಾಬ್ಲಮ್. ಮಳೆ ಬಂದರೆ ಸ್ವಲ್ಪ ವರ್ಕೌಟ್ ಆಗುತ್ತೆ, ಮಳೆ ಬಂದರೆ ನೀರಿಗೆ ತುಂಬ ಕಷ್ಟ ಆಗುತ್ತೆ ನಮಗೆ.
ಮಳೆ ಬರಲಿಲ್ಲ ಅಂದರೆ ಇನ್ನೂ ಹೆಚ್ಚಾಗಿ ಸಮಸ್ಯೆ ಎದುರಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಆಗುತ್ತೆ. ಮಳೆ ಇದ್ದರೆ ನೀರುಗಳು ಸಿಕ್ಕುತ್ತೆ, ಬಿಸಿಲು ಬಂದರೆ ಆಟೋಮೆಟಿಕ್ ನಮ್ಗೆ ನೀರು ಕಡಿಮೆ ಆಗುತ್ತೆ.
ಬಿಸಿಲು ಕಾಲ ಬಂದರೆ ಆಟೋ ಈ ಸರಿ ಯಾವ ರೀತಿ ಒಂದು ಬಟ್ಟೆಗೆ ಎಷ್ಟು, ಯಾವ ರೀತಿ ವರ್ಕೌಟ್ ಅಂತ?
ನಮ್ಮದು ಪರ್ಮನೆಂಟ್ ಕೆಲಸ ಇದ್ದರೆ ಅದು ಅದು ನಾವು ಬೇರೆ ರೇಟು. ಈಗ ಅಂಗಡಿ ಬಟ್ಟೆ ಬಂದರೆ ಒಂದು ಬಟ್ಟೆಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಹಂಗೆ ತಗೊತಾರೆ.
ವ್ಯಾಪಾರ ಚೆನ್ನಾಗಿ ಆಗ್ತಿದೆಯಾ?
ಪರವಾಗಿಲ್ಲ, ನಡೀತಾ ಇದೆ.
ಒಟ್ಟು ನೀರಿನ ಸಮಸ್ಯೆ ಜಾಸ್ತಿ ಆಗ್ತಾ ಆಗ್ತಾ ಇದೆ.
ನೀರಿಗೆ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ.
ಈಗ ನೀರಿನ ಸಮ ಈಗ ಜಾಸ್ತಿ ಬಟ್ಟೆ ಬಂದವು, ನೀರಿಲ್ಲ, ಅವಾಗ ಏನು ಮಾಡ್ತೀರಾ?
ಅದೇ ಟ್ಯಾಂಕರ್ ತರಿಸ್ಬೇಕು. ಟ್ಯಾಂಕರ್ ತರಿಸಂದ್ರೆ ನಮ್ಗೆ ವರ್ಕೌಟ್ ಆಗೋಲ್ಲ ದುಡ್ಡುಗಳು.
ಬಟ್ಟೆಗೆ ರೇಟ್ಗಳು ವರ್ಕೌಟ್ ಆಗೋಲ್ಲ. ಟ್ಯಾಂಕರ್ ತರಿಸಂದ್ರೆ ನಮಗೆ ಕಷ್ಟ ಆಗುತ್ತೆ.
ಓಕೆ, ನಿಮ್ಮ ಹೆಸರು?
ಈಗ ಒಂದು ಟ್ಯಾಂಕ್ಗೆ ಐದು ಟ್ಯಾಂಕ್ ಬೇಕು, ನಮ್ಗೆ ಆಗಲ್ಲ ಕೆಲಸ ಅದು.
ಓಕೆ, ಈಗ ಎಲ್ಲ ತಟ್ಟಿಗಳೆಲ್ಲ ಖಾಲಿ ಖಾಲಿ ಇದ್ದಾವೆ.
ಅದೇ ನೀರುಗಳಿದ್ರೆ ತುಂಬ ಇರ್ತವೆ, ನೀರುಗಳಿಲ್ಲ ಅಂದರೆ ಖಾಲಿ, ಆ ಟ್ಯಾಂಕಿ ಫುಲ್ ಖಾಲಿ, ಅದು ನೀರೇ ಇಲ್ಲ ಅದ್ರಿಗೆ.
ಹ್ಞೂ
ಏನೋ ಗೌರ್ಮೆಂಟಿಂದ ನಮ್ಗೆ ಸಹಾಯ ಮಾಡಿದ್ರೆ ಸ್ವಲ್ಪ ಪಂಪ್ಸೆಟ್ ಅದು ಇದು ಹಾಕಿದ್ರೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ಅದನ್ನೇ ಮಾಡಲ್ಲ ಇನ್ನು, ಯಾರೂ ಮಾಡಿಲ್ಲ ಇನ್ನೂ.
ಓಕೆ ಓಕೆ ನಿಮ್ಮ ಹೆಸರು?
ಮಹೇಶ್ ಅಂತ.
ಓಕೆ. ಕೇಳಿದ್ರಲ್ಲ, ನೀರಿನ ಸಮಸ್ಯೆ ತುಂಬ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ಮಳೆಗಾಲ ಬಂದರೆ ಓಕೆ, ನೀರಿನ ಸಮಸ್ಯೆ ಇರಲ್ಲ. ಈಗ ಬೇಸಿಗೆ ಮಳೆ ತುಂಬ ಕ ನೀರಿಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಮಳೆ ಬಂದರೆ ಓಕೆ, ಏನು ಸಮಸ್ಯೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವೊಂದು ಕಡೆ ಫ್ರೀ ನೀರು ಕೊಡುವುದಾಗಿರ್ಬೋದು, ಟ್ಯಾಂಕರ್ಗಳ ಮೂಲಕ ನೀರು ಕೊಡುವುದಾಗಿರ್ಬೋದು, ಹೀಗೆ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳು ಬೆಂಗಳೂರು ನಗರದಲ್ಲಿ ನಡೀತಾ ಇದೆ. ಈಗ ದೋಬಿಘಾಟುಗಳಿಗೂ ಸಹ ನೀರಿನ ಸಮಸ್ಯೆ ತಟ್ಟಿದೆ. ಇಲ್ಲೂ ಸಹ ನೀರಿನ ಸಮಸ್ಯೆ ಇರುವುದರಿಂದ ಕಡಿಮೆ ಬಟ್ಟೆ ತೆಗೆದುಕೊಂಡು ವಾಶ್ ಮಾಡಿಕೊಡೋ ಪರಿಸ್ಥಿತಿ ಬ ಬಂದಿದೆ. ಪರ್ಮನೆಂಟ್ ಯಾರು ಇರ್ತಾರೆ ಡೈಲಿ ಕಸ್ಟಮರ್ಸ್ ಅವ್ರದ್ದಷ್ಟೇ ತೊಗೊತಿದ್ದಾರೆ, ಬೇರೆಯವ್ರದ್ದೆಲ್ಲ ತಗೊತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ದಿನದಿಂದ ದಿನಕ್ಕೆ ಬೆಂಗಳೂರು ನಗರ ಸಿಲಿಕಾನ್ ಸಿಟಿಯಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತಲೂ ಹೇಳ್ಬೋದು. ಇನ್ನೇನು ಮಳೆಗಾಲನೂ ಸ್ಟಾ ಆರಂಭ ಆದಾಗ ಮಳೆ ಬಂದರೆ ಓಕೆ, ಮಳೆ ಬರಲಿಲ್ಲ ಅಂದರೆ ಇದೇ ರೀತಿ ನೀರಿನ ಸಮಸ್ಯೆ ಆಗುತ್ತೆ. ಕುಡಿಯೋದಕ್ಕೂ ಸಹ ನೀರಿನ ಸಮಸ್ಯೆ ಒಂದು ಎದುರಾಗುವ ಪರಿಸ್ಥಿತಿಯು ಸಹ ಬಂದಿದೆ ಅಂತಲೂ ಹೇಳ್ಬೋದು. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದೇ ರೀತಿ ನೀರಿನ ಸಮಸ್ಯೆ ಇದ್ದರೆ ಯಾವ ರೀತಿ ಬೆಂಗಳೂರು ಸಿಲಿಕಾನ್ ಸಿಟಿ ಜನರು ಎದುರಿಸ್ತಾರೆ ಎಂಬುದನ್ನು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Bindu Basamma, B T V news, Bengaluru.